ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇದೇ ತಿಂಗಳು ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ಒಟ್ಟು ಮೂರು ದಿನ ಮಂಡ್ಯದ ನಾಗಮಂಗಲ ತಾಲೂಕಿನಲ್ಲಿರ್ತಕ್ಕಂಥ ಶ್ರೀ ಆದಿಚುಂಚನಗಿರಿ ಶ್ರೀ ಕ್ಷೇತ್ರದಲ್ಲಿ subhashpalekar ಅವರ ವಿಚಾರ ಸಂಕಿರಣ ಅಥವಾ subhashpalekar ಅವರ ಕೃಷಿ ಪದ್ಧತಿಯ ಬಗ್ಗೆ ರೈತರಿಗೆ ಅರಿವು ಮೂಡಿಸುವಂಥದ್ದು, ಜ್ಞಾನ ಕೊಡುವಂಥದ್ದು, ತಿಳುವಳಿಕೆ ಕೊಡುವಂಥ ಒಂದು ಸಮಾವೇಶ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಅದನ್ನು ಆರ್ಗನೈಸ್ ಮಾಡಿದ್ದ ಮಾಡಿದ್ದಂಥವ್ರು ಯಾರು ಅಂತ ಹೇಳಿದರೆ ಮಂಡ್ಯದ ಭೂಮಾತಾ ಟ್ರಸ್ಟ್ನವರು. ಬಹಳ ಉತ್ತಮವಾದ ಸ್ತುತ್ಯಾರ್ಹವಾದಂಥ ಕೆಲಸವನ್ನು ಭೂಮಾತಾ ಟ್ರಸ್ಟ್ನವರು ಮಾಡಿದರು. ಸ್ವತಃ ನಾವು ಕೂಡ ಹೋಗಿ ಭಾಗವಹಿಸುವಂಥ ಅವಕಾಶಗಳು ಸಿಕ್ತು. ಮೂರು ದಿನ ಸತತವಾಗಿ ನಡೆಯಿತು ಸ್ನೇಹಿತರೆ. ಆ ಮೂರು ದಿನಗಳು ನಡೆದಂಥದ್ದು ಮಾಹಿತಿಗಳನ್ನೆಲ್ಲ ನಾನಿಲ್ಲಿ ಹೇಳೋದಕ್ಕಾಗೋದಿಲ್ಲ. ಅದರಲ್ಲಿ ಬರುವಂಥ ಕೆಲವೊಂದು ಮುಖ್ಯಾಂಶಗಳನ್ನು ಇಲ್ಲಿ ತಮ್ಮ ಗಮನಕ್ಕೆ ತರೋದಕ್ಕೆ ಇಚ್ಛಿಸ್ತೀನಿ ಸ್ನೇಹಿತರೆ. ಅಲ್ಲಿ ಮುಖ್ಯವಾಗಿ ನಮಗೆ ಕಂಡಂಥ ಕೆಲವು ಅಂಶಗಳ ಬಗ್ಗೆ ಮಾತ್ರ ನಾನು ಇಲ್ಲಿ ತಮ್ಮ ಗಮನವನ್ನು ಸೆಳೆಯೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮೊದಲೆಲ್ಲ subhashpalekar ಅವರು ತಮ್ಮ ಕೃಷಿಯನ್ನು ಶೂನ್ಯ ಬಂಡವಾಳ ಕೃಷಿ ಅಂತ ಕರ್ಕೊಂಡಿದ್ರು. ಅದೇ ರೀತಿ ಪುಸ್ತಕಗಳು ಕೂಡ ಪ್ರಕಟವಾಗಿರ್ತಕ್ಕಂಥದ್ದು, ಜನಗಳು ಕೂಡ ಅದೇ ರೀತಿ ಹೇಳ್ತಾ ಇದ್ದಂಥದ್ದು. ಆದರೆ ಈಗ ಸ್ವತಃ subhashpalekar ಅವರೇ ಶೂನ್ಯ ಬಂಡವಾಳ ಕೃಷಿ ಅನ್ನೋದು ತಪ್ಪಾಗುತ್ತೆ, ಬ್ಯಾಡಿ, ಅದನ್ನು ಬದಲಾವಣೆ ಮಾಡೋಕ ಮಾಡ್ಕೊಂಡಿದ್ದೀನಿ ನಾನು. subhashpalekar ಕೃಷಿ, subhashpalekar ಕೃಷಿ ಪದ್ಧತಿ ಈ ರೀತಿಯಲ್ಲಿ ಕರೀರಿ. ಯಾತಕ್ಕೆ subhashpalekar ಕೃಷಿ ಅಂತ ಕರೀರಿ, ಶೂನ್ಯ ಬಂಡವಾಳ ಕೃಷಿ ಅಂತ ಕರಿಬೇಡಿ ಅಂತ ಹೇಳ್ತೀನಿ ಅಂದರೆ, ಅವರು ಹೇಳುವಂಥ ಮಾತಿದು. ಈಗ ಕೃಷಿ ವೆಚ್ಚ ಅದು ಉಳುಮೆಯಿಂದ ಹಿಡಿದು ಬಿತ್ತನೆಯಿಂದ ಹಿಡಿದು ನಾಟಿಯಿಂದ ಹಿಡಿದು ಕೊಯ್ಲುವರೆಗೂ ಅದಕ್ಕೆ ಬೀಳುವಂಥ ವೆಚ್ಚ ಇದೆಯಲ್ಲ, ಹಣಕಾಸಿನ ವೆಚ್ಚ, ಅದು ಶೂನ್ಯ ಬಂಡವಾಳ ಆಗೋಕ್ಕೆ ಸಾಧ್ಯನೇ ಇಲ್ಲ. ಆ ಸುಮಾರು ವೆಚ್ಚಗಳು ಬರೋದ್ರಿಂದ ಶೂನ್ಯ ಬಂಡವಾಳ ಅಂತ ಕರೆಯೋದು ಬೇಡಿ, subhashpalekar ಪದ್ಧತಿ ಅಂತ ಕರೀರಿ ಅಂತೇಳಿ ಒಂದು ಹೊಸ ಬದಲಾವಣೆಯನ್ನು ತಂದಿದ್ದಾರೆ ಸ್ನೇಹಿತರೆ. subhashpalekar ಅವರು ಒಬ್ಬ ಕೃಷಿ ಋಷಿ ಅಂತ ಹೇಳಿದ್ರು ತಪ್ಪಾಗಲ್ಲ ಸ್ನೇಹಿತರೆ. ಅವರು ಜೀವಮಾನ ಪರ್ಯಂತ ಕೃಷಿಗಾಗಿ ಆಯುಷ್ಯವನ್ನೇ ಮೀಸಲಿಟ್ಟಿರ್ತಕ್ಕಂಥವ್ರು. ಅವರು ಬರೀ ಬಾಯಿ ಮಾತಲ್ಲಿ ಆಡುವಂಥದ್ದಲ್ಲ, ಸ್ವತಃ ಜ್ಞಾನವನ್ನು ಅವರು ಕ್ಷೇತ್ರ ಕಾರ್ಯದ ಮೂಲಕ ಅದನ್ನು ಪ್ರಾಕ್ಟಿಕಲಾಗಿ ಮಾಡಿ ತಿಳ್ಕೊಂಡು ಅದರ ರಿಸರ್ಚ್ ಮೂಲಕ ಸ್ವತಃ ವಿಜ್ಞಾನಿಯಾಗಿ ಅವರು ಮಣ್ಣು ಮತ್ತು ಕೃಷಿ ಎರಡರ ಬಗ್ಗೆ ಅರಿವಿರ್ತಕ್ಕಂಥ, ಪ್ರಕೃತಿ ಜ್ಞಾನ ಹೊಂದಿರತಕ್ಕಂಥ ಒಬ್ಬ ಕೃಷಿ ಋಷಿ. ಅಂಥವರು ಸ್ವತಃ ಅಲ್ಲಿ ಬಂದು ಹೇಳಿದಾಗ ಅಂಥ ಸಂದರ್ಭದಲ್ಲಿ ಅವ್ರ ಮಾತುಗಳನ್ನು ಕೇಳುವಂಥ ಅವಕಾಶ ಕೂಡ ನಮಗೆ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಆದರೆ ಕೆಲವು ಮುಖ್ಯವಾದ ವಿಚಾರಗಳಲ್ಲಿ ನಾನು ಹೇಳೋದಾದರೆ, ಅವರು ಹೇಳಿದಂಥ ಕೆಲವು ವಿಚಾರಗಳಲ್ಲಿ ನಮ್ಮ ಗಮನ ಸೆಳೆದಂಥದ್ದು, ಒಂಥರ ಚರ್ಚಾರ್ಹವಾದಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಗೋವು ಆಧಾರಿತ ಕೃಷಿ ಅಂತ ಕರಿಬೇಡಿ ಇದನ್ನ, ಜೀವಾಮೃತ ಬಳಸಿ ಮಾಡುವಂಥ ಕೃಷಿ ಇದು ಅಂತ ಹೇಳ್ತಾರೆ. ಅಲ್ಲಿ ಕೆಲವರು ಬಂದಿದ್ದಂಥವರು ಗೋವು ಆಧಾರಿತ ಕೃಷಿ ಅನ್ನೋದನ್ನು ನಾವು ಒಪ್ಪಲ್ಲ ಅಂತ ಹೇಳ್ತೀರಿ, ಗೋವಿನಿಂದ ಬಂದಂಥ ಸಗಣಿಯಿಂದ ಜೀವಾಮೃತ ಮಾಡಿರ್ತಕ್ಕಂಥದ್ದು, ಆ ಜೀವಾಮೃತದಿಂದ ನಾವು ಬೆಳೆಯನ್ನು ಬೆಳೆದಾದ್ಮೇಲೆ ಅದು ಗೋವು ಆಧಾರಿತನೇ ಅಲ್ವೇ ಅಂತ ಕೆಲವರು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಅವರು ಹೇಳುವಂಥದ್ದು, ಗೋವು ಆಧಾರಿತ ಅಂತ ಹೇಳಿದಾಗ ನಾವು ಅದು ಸಗಣಿ ಇದೆಯಲ್ಲ, ಆ ತಿಪ್ಪೆ ಗೊಬ್ಬರ ಮಾಡ್ತೀವಲ್ಲ, ನಾಟಿ ಗೊಬ್ಬರ, ಅದನ್ನು ಕೂಡ ಅವರು ಬಳಸಬಾರ್ದು ಅಂತ ಹೇಳ್ತಾರೆ. ಮೊದಲೆಲ್ಲ ಬಳಸಿ ಅಂತ ಹೇಳ್ತಾ ಇದ್ರು, ಈಗ ಬಳಸಬೇಡಿ ಅಂತಲೇ ಹೇಳ್ತಾರೆ. ಇದು ಯಾತಕ್ಕೆ ಅಂದ್ರೆ, ಅವರು ದಿನ ದಿನಗಳಲ್ಲಿ ಕಾಲ ಸರಿದಂತೆ ಆ ಒಂದು ಎಕ್ಸ್ಪೆರಿಮೆಂಟಲ್ಲಿ ಅವರು ಪ್ರಯೋಗಶೀಲತೆಯಲ್ಲಿ ಕ್ಷೇತ್ರ ಕಾರ್ಯದಲ್ಲಿ ಅವ್ರು ಕಂಡುಕೊಂಡ ಸತ್ಯವನ್ನ ಅವರು ಬದಲಾವಣೆ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇರ್ತಾರೆ. ಈಗ ಅವ್ರು ಏನ್ ಹೇಳ್ತಾರೆ, ಕಾರಣ ಏನ್ ಕೊಡ್ತಾರೆ ಅದಕ್ಕೆ ಅಂತ ಹೇಳಿದ್ರೆ, ಈ ನಾಟಿ ಗೊಬ್ಬರ ತಿಪ್ಪೆ ಗೊಬ್ಬರ ಹಾಕಿದಾಗ ಅಲ್ಲಿ ಕಾರ್ಬನ್ ಡೈಆಕ್ಸೈಡು ವಿಘಟನೆ ಆಗುತ್ತಂತೆ, ಅಂದ್ರೆ ಡಿಕಂಪೋಸ್ ಆಗುತ್ತಂತೆ. ಹೀಗೆ ಕೆಲವು ಸೂಕ್ಷ್ಮ ರಾಸಾಯನಿಕ ಕ್ರಿಯೆಗಳ ಬಗ್ಗೆ ಅವರು ಹೇಳಿದ್ರು. ಕೆಲವು ರಾಸಾಯನಿಕ ಕ್ರಿಯೆಗಳು ಏನು ನಡೀತದೆ ಅನ್ನೋದನ್ನ ಆ ಸ್ಪೆಸಿಫಿಕ್ ಆಗಿ ಆ ಟೆಕ್ನಿಕಲ್ ಟರ್ಮ್ಗಳು ನನಗೆ ಕೆಲವು ಬರ್ತಾ ಇಲ್ಲ. ಅದು ಸಾವಯವ ಇಂಗಾಲವನ್ನ ಉತ್ಪಾದನೆ ಮಾಡೋದ್ರಲ್ಲಿ ತೊಡಕಾಗುತ್ತಂತೆ. ಅದರಿಂದ ನೀವು ಅದನ್ನ ಬಳಸಬೇಡಿ, ಕೊಟ್ಟಿಗೆ ಗೊಬ್ಬರನ, ಜೀವಾಮೃತ ಮಾತ್ರ ಬಳಸಿ ಅಂತಾರೆ. ಇದು ಗೋವಿನಿಂದ ಬಳಸಿದ್ದಕ್ಕೆ, ಸಗಣಿ ಮೂಲಕ ಜೀವಾಮೃತ ಮಾಡಿದ್ದಕ್ಕೆ ಗೋವು ಆಧಾರಿತ ಕೃಷಿ ಅಂತ ಹೇಳ್ಬೋದಲ್ಲ ಅಂತಂದಕ್ಕೆ, ನೋಡಿ ನಾವು ಸಗಣಿಯನ್ನು ಬಳಸೋದಿಲ್ಲ, ಗೋ ಗೋವು ಬೇಕೇ ಬೇಕು ಕೃಷಿಗೆ, ಗೋವು ಬೇಕೇ ಬೇಕು. ಆದರೆ ನಾವು ಸಂಪೂರ್ಣ ಆ ಸಗಣಿಯೆಲ್ಲ ಬಳಸೋದಿಲ್ಲ. ಆದ್ರಿಂದ ನಾವು ಗೋವು ಆಧಾರಿತ ಅಂತಲೂ ನಾವು ಕರೆಯೋದು ಬೇಡ.
ಅಂತ ಅವರು ಹೇಳ್ತಾರೆ. ಈ ಗೋವಿನಲ್ಲಿ ಯಾವುದನ್ನ ಬಳಸಬೇಕು ಅಂತ ಹೇಳಿದ್ರೆ ದೇಶಿ ಹಸು ಬಳಸಬೇಕು. ದೇಸಿ ಎತ್ತು, ದೇಸಿ ಹಸು, ದೇಸಿ ಎತ್ತು, ದೇಸಿ ಹೋರಿ. ಎತ್ತು ಹೋರಿ ಒಂದೇ, ಗಂಡು ಗಂಡು ಸಂತತಿ, ಹೆಣ್ಣು ಸಂತತಿಗೆ ಹಸು ಅಂತ ಕರಿತೀವಿ ನಾವು ಹಳ್ಳಿಗಾಡಿನಲ್ಲಿ ನಮ್ಮ ಕಡೆ ಎಲ್ಲ. ಈಗ ಅವರು ದೇಸಿ ಹಸುದು ಬಳಸಬೇಕು, ದೇಸಿ ಹೋರಿಗೆ ಬಳಸಬೇಕು ಅನ್ನೋ ಜನಗಳಿಂದ ಕೆಲವು ಪ್ರಶ್ನೆಗಳು ಬಂದವು. ಆಗ ಅವ್ರು ಹೇಳ್ತಾರೆ, ದೇ ಬಳಸೋದ್ರಲ್ಲಿ ಎಷ್ಟು ಬಳಸ್ತೀರಾ, ಅದರಲ್ಲಿ ಅರ್ಧ ದೇಸಿ ಹಸುದು ಸಗಣಿ, ಅರ್ಧ ದೇಸಿ ಹೋರಿದು ಸಗಣಿ ಮಿಕ್ಸ್ ಮಾಡಿ ಅಂತ ಹೇಳ್ತಾರೆ. ಗಂಜಲ ಬೇಕಾದ್ರೆ ಹಸುದಾರು ಆಗ್ಬೋದು, ಹೋರಿದಾರು ಆಗ್ಬೋದು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಈ ಜರ್ಸಿ, ಎಚ್ ಎಫ್ ಇಂಥ ಸೀಮೆ ಹಸುಗಳನ್ನು ಬಳಸಬೇಡಿ ಅಂತ ಹೇಳ್ತಾರೆ. ಕಾರಣ ಏನಕ್ಕೆ ಅಂತ ಅವ್ರು ಹೇಳುವಂಥದ್ದು ಅಂತ ಹೇಳಿದ್ರೆ, ಈ ದೇಸಿ ಹಸುವಿನಲ್ಲಿ ಮೈಕ್ರೋ ಆರ್ಗಾನಿಸಮ್ಸ್, ಸಸ್ಯ ಪೋಷಕಾಂಶಗಳು, ಸಸ್ಯಕ್ಕೆ ಏನು ಪೂರ್ಣ ಪೋಷಕಾಂಶಗಳು ಬೇಕು ಅದನ್ನೆಲ್ಲ ಒದಗಿಸ್ಕೊಡುವಂಥ ಮೈಕ್ರೋ ಆರ್ಗ್ಯಾನಿಸಮ್ಸ್, ಸೂಕ್ಷ್ಮ ಜೀವಾಣುಗಳು ಯಥೇಚ್ಛವಾಗಿರುತ್ತಂತೆ. ಯಾವುದರಲ್ಲಿ? ನಾಟಿ ಹಸು ಎತ್ತುಗಳಲ್ಲಿ, ಹಸು ನಾಟಿ ಹಸು ಎತ್ತಿನ ಸಗಣಿಯಲ್ಲಿ. ಅದು ಸೀಮೆ ಹಸುಗಳಲ್ಲಿ ಅಂದರೆ ಎಚ್ ಎಫ್, ಜೆರ್ಸಿ ಈ ಥರದ ಹಸುಗಳಲ್ಲಿ ಅವು ತುಂಬ ತುಂಬ ಕಡಿಮೆ ಇರ್ತವೆ. ಇದ್ರ ಜೊತೆಗೇನು ಅಂದರೆ ಈ ಸೀಮೆ ಹಸುಗಳಿಗೆ ಇಂಜೆಕ್ಷನ್ ಕೊಡಿಸುವಂಥದ್ದು, ಮೆಡಿಸಿನ್ಸ್ ಕೊಡಿಸುವಂಥದ್ದು ಇದು ರೊಟೀನಾಗಿ ಇದ್ದೇ ಇರ್ತದೆ. ಆದರೆ ಆ ಆ ಸಮಸ್ಯೆ ಇದರಲ್ಲಿ ಬರೋಲ್ಲ. ಯಾವುದರಲ್ಲಿ? ನಾಟಿ ಹಸುವಿನಲ್ಲಿ, ನಾಟಿ ಹೋರಿನಲ್ಲಿ, ನಾಟಿ ರಾಸುಗಳಲ್ಲಿ ಬರೋದಿಲ್ಲ ಇದು ದೇಶಿ ಹಸುಗಳಲ್ಲಿ. ಇದು ಒಂದು ಕಾರಣ ಇದನ್ನು ಅವ್ರು ಹೇಳುವಂಥದ್ದು. ಇಷ್ಟನ್ನ ಅವರು ಹೇಳಿ ಇನ್ನೊಂದು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವರು ಹೇಳುವಂಥದ್ದು ದಕ್ಷಿಣ ಆಫ್ರಿಕಾದ ಮೂಲಕ ನಮಗೆ ಮೂಲದಲ್ಲಿ ಈ ಹಸು ಸಂತತಿ ಬಂದದ್ದು, ಗೋವುಗಳು ಬಂದಿದ್ದು ಅಂತ ಹೇಳ್ತಾರೆ. ಅದನ್ನ ಅಷ್ಟಾಗಿ ನಾವು ಒಂದು ಸ್ವಲ್ಪ ಅದು ಗೊಂದಲ ಸಂಪೂರ್ಣವಾಗಿ ಒಪ್ಕೊಳ್ಳೋದಕ್ಕೆ ಸ್ನೇಹಿತರೆ. ಯಾತಕ್ಕೆ ಅಂತ ಹೇಳಿದ್ರೆ, ಗೋವು ನಮ್ಮ ಪುರಾಣ ಕಾಲದಿಂದಲೂ ಗೋ ಗೋಮಾತಾ ಅಂತ ನಾವು ಕರಿತೀವಿ. ಗೋವಿನಲ್ಲಿ ಮೂರು ಸಾವಿರ ದೇವತೆಗಳಿಗೆ, ಮುಕ್ಕೋಟಿ ದೇವತೆಗಳಿದ್ದಾರೆ ಅಂತ ಹೇಳಿ ಹೇಳುವಂಥದ್ದು ಪುರಾಣದಲ್ಲಿ ಕೂಡ ಇದ್ರ ಕಲ್ಪನೆ ಇದೆ, ಇದ್ರ ಪ್ರಸ್ತಾಪ ಇದೆ. ಇವೆಲ್ಲ ಇರೋದ್ರಿಂದ ಇದನ್ನ ನಾವು ಅಷ್ಟಾಗಿ ಒಪ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಗೊಂದಲ ಅನ್ನಿಸ್ತು. ಆದ್ರೆ ಅವ್ರು ಹೇಳೋ ಪ್ರಕಾರ ಇದು ಗೋವು ಬಂದದ್ದು ಮೂಲದಲ್ಲಿ ದಕ್ಷಿಣ ಆಫ್ರಿಕಾ ಮೂಲದಿಂದ ನಮಗೆ ನಮ್ಮ ಇಂಡಿಯಾಗೆ ಬಂದದ್ದು ಅಂತ ಅವರು ಹೇಳುವಂಥದ್ದು. ಮೂಲದಲ್ಲಿ, ಈಗಲ್ಲ, ಸಹಸ್ರಾರು ಸಹಸ್ರಾರು ವರ್ಷಗಳ ಹಿಂದೆ ಅವ್ರು ಹೇಳುವಂಥದ್ದು ಅಂತ ಅವ್ರು ಹೇಳ್ತಾರೆ. ಈ ನಿಟ್ಟಲ್ಲಿ ಅವ್ರು ಹೇಳೋದು ಏನು ಅಂತ ಹೇಳಿದ್ರೆ, ಈ ದಕ್ಷಿಣ ಆಫ್ರಿಕಾ, ಈ ಆಫ್ರಿಕಾ ಸುತ್ತಮುತ್ತ ಮಾಡುವಂತ ಮೂಲದಲ್ಲಿ ಕೃಷಿ ಇದ್ದದ್ದು ಏನು ಅಂತ ಹೇಳಿದ್ರೆ, ಆ ಕೃಷಿ ಪದ್ಧತಿಗಳೆಲ್ಲ ಗೋವು ಆಧಾರಿತ ಕೃಷಿ ಅಂತ ಅವರು ವಿಂಗಡಣೆ ಮಾಡ್ತಾರೆ, ವರ್ಗೀಕರಣ ಮಾಡ್ತಾರೆ. ಈ ಪ್ರಪಂಚದಲ್ಲಿ ನಡೆಯುವಂತ ಈ ಕೃಷಿ ಪದ್ಧತಿಗಳನ್ನ ಒಂದು ಮೂರು ಪದ್ಧತಿಗಳಾಗಿ ಅವರು ವಿಂಗಡಣೆ ಮಾಡ್ತಾರೆ. ಈ ಆಫ್ರಿಕಾ ಖಂಡದಲ್ಲಿ ನಡೆಯುವಂಥದ್ದೆಲ್ಲ ಗೋವು ಆಧಾರಿತವಾದಂಥ ಕೃಷಿ.
ಗೋವು ಮೂಲದಲ್ಲಿ ಅಲ್ಲಿತ್ತು, ಅದರಿಂದ ಇಲ್ಲಿ ಬಂತು ಅಂತ ಅವ್ರು ಹೇಳುವಂಥದ್ದು. ಇನ್ನು ಯುರೋಪಿಯನ್ ಕಂಟ್ರೀಸ್, ಯುರೋಪ್ ಖಂಡದಲ್ಲಿ ಪೂರ್ಣ ನಡೆಯುವಂಥ ಕೃಷಿ ಪದ್ಧತಿಯೆಲ್ಲ ಸಾವಯವ ಕೃಷಿ ಅಂತ ಹೇಳ್ತಾರೆ ಅವರು. ಆಮೇಲೆ ಅಮೆರಿಕನ್ ಕಂಟ್ರೀಸ್, ಅಮೆರಿಕದಲ್ಲಿ ನಡೆಯುವಂಥ ಕೃಷಿ ಪದ್ಧತಿಯೆಲ್ಲ ಇದು ರಾಸಾಯನಿಕ ಕೃಷಿ. ಈಗ ನಾವು ಈ ಎಲ್ಲ ಪದ್ಧತಿಯನ್ನು ಬಿಟ್ಟು ರಾಸಾಯನಿಕ ಪದ್ಧತಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ಯಾವಾಗಿಂದ? ಈ ಕ್ಷಾಮ ಬರಗಳು ಬಂದಾಗ ಆಹಾರ ಉತ್ಪಾದನೆ ಕೊರತೆ ಕಡಿಮೆ, ಆಹಾರ ಉತ್ಪಾದನೆ ಕಡಿಮೆ ಆಗಿ ಆಹಾರ ಕೊರತೆ ಜನಗಳಿಗೆ ಯಾವಾಗ ಹೆಚ್ಚಾಯಿತು, ಆವಾಗ ಹಸಿರು ಕ್ರಾಂತಿ ಉಂಟಾಯಿತು. ಹಸಿರು ಕ್ರಾಂತಿ ಅಂತ ಹೇಳಿದ್ರೆ ಈ ಕೆಮಿಕಲ್ ಗೊಬ್ಬರ, ರಾಸಾಯನಿಕ ಗೊಬ್ಬರಗಳನ್ನು ಕಂಡುಹಿಡಿದು ಆ ಮೂಲಕ ಇಳುವರಿಯನ್ನು, ರೈತ ಉತ್ಪಾದನೆಯನ್ನು, ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸಿ ಈ ಕ್ಷಾಮ ಜನಗಳ ಆಹಾರವನ್ನು ನೀಗಿಸುವಂಥ ಪ್ರಕ್ರಿಯೆ ಸಾವಿರದ ಒಂಬೈನೂರ ಐವತ್ತರ ನಂತರ ಐವತ್ತು ಅರವತ್ತನೇ ದಶಕದಲ್ಲಿ ಶುರುವಾದಂಥದ್ದು. ಆ ನಂತರ ಈ ಪದ ಇದನ್ನೇ ಗ್ರೀನ್ ರೆವಲ್ಯೂಷನ್ ನಾರ್ಮನ್ ಬೋರ್ಡ್ ಅಂತಲೋ ಬೋರ್ಗನ್ ಅಂತಲೋ ಇದೆ, ನಾರ್ಮನ್ ಬೋ ನಾರ್ಮನ್ ಬೋರ್ಗನ್ ಅಂತಲೋ ಅವರು ಕಂಡುಹಿಡಿದು ಗ್ರೀನ್ ರೆವಲ್ಯೂಷನರಿಯ ಹರಿಕಾರ ಅವರು, father of green revolutionary revolution ಅಂತ ಕರೀತಾರೆ ಪ್ರಪಂಚದಲ್ಲಿ ಅವ್ರನ್ನ. ಅವ್ರ ಮೂಲಕನೇ ಈ ರಾಸಾಯನಿಕ ಕೃಷಿ ಚಾಲ್ತಿಗೆ ಬಂದದ್ದು. ಆದ್ದರಿಂದ ಒಟ್ಟಾರೆ ಏನು ಅಂತ ಹೇಳಿದ್ರೆ, ಇವರು ಏನೇ ಆಗಲಿ ಈ ಕೃಷಿನಲ್ಲಿ ಈಗ ರಾಸಾಯನಿಕ ಕೃಷಿ ಬಗ್ಗೆ ಎಲ್ರಿಗೂ ಕೂಡ ಇತ್ತೀಚೆಗೆ ಅದ್ರ ವಿರುದ್ಧವಾಗಿ ಅವೇರ್ನೆಸ್ ಬಂದಿದೆ ಜನಗಳಿಗೆ. ಎಲ್ಲರೂ ಹೇಳುವಂಥದ್ದು ಒಪ್ಪಲೇಬೇಕು. ಏನು ಅಂದರೆ, ರಾಸಾಯನಿಕ ಪದ್ಧತಿಯಿಂದ ಮಣ್ಣಿನ ಗುಣಲಕ್ಷಣ ಹಾಳಾಗುತ್ತೆ, ಅದರ ಜೈವಿಕ ಕ್ರಿಯೆಗಳು ಅಲ್ಲಿ ನಡೆಯೋದಿಲ್ಲ, ಅದು ಮಣ್ಣು ಬರಡಾಗ್ಬಿಡುತ್ತೆ, ಮುಂದೆ ಆ ಚೌಳು ಮಣ್ಣಲ್ಲಿ ಏನೂ ಬೆಳೆಯೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಉಂಟಾಗುತ್ತೆ, ಸತ್ವವನ್ನು ಕಳ್ಕೊಳ್ಳುತ್ತೆ ಅನ್ನೋದು ಸತ್ಯವಾದ ಮಾತು. ಆದರೆ ಈ ಇವತ್ತಿನ ಈ ಸಂದರ್ಭದಲ್ಲಿ ಈ ಕೃಷಿ ಪಾಳೇಕರ್ ಕೃಷಿ ಋಷಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂದರೆ ಅವ್ರ ಜೀವಮಾನವನ್ನೇ ಅದಕ್ಕಾಗಿ ಮುಡುಪಾಗಿಟ್ಟಿರ್ತಕ್ಕಂಥದ್ದು. ಸಾದ್ ನಾನು ಯಾತಕ್ಕೆ ಇದನ್ನ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಮಿಕ್ಕಿದ್ದೆಲ್ಲ ತಾವು ಯೂಟ್ಯೂಬ್ಗಳಲ್ಲಿ ಮತ್ತೊಂದರಲ್ಲಿ ಹಂಗೆ ಪುಸ್ತಕದಲ್ಲೋ ಓದೋ ಅಲ್ಲಿ ಇಲ್ಲಿ ಜನಗಳ ಜೊತೆ ಚರ್ಚೆನ ಮತ್ತೊಂದ್ರ ಮೂಲಕ ಕಂಡುಕೊಂಡಿರ್ತೀರಿ. ಆದರೆ ಒಂದು ಸ್ವಲ್ಪ ವಿಶೇಷವಾಗಿ ಮುಖ್ಯಾಂಶವಾಗಿ ಹೈಲೈಟ್ ಆಗಿ ಕಂಡಂಥದ್ದು ನನ್ನ ಮನಸ್ಸಿಗೆ. ಇನ್ನೂ ಹೆಚ್ಚಿನ ಅಂಶಗಳು ಅಲ್ಲಿ ಇದ್ದೋ ಅವು ಬೇರೆ ಬೇರೆಯವರು ಕಂಡಿರ್ಬೋದು, ಬಟ್ ನನಗೆ ಕಂಡಂಥ ಹೈಲೈಟ್ ಆಗುವಂಥ ಅಂಶಗಳು ಇನ್ನು ಮಿಕ್ಕಿದ್ದೆಲ್ಲ ಮಾಮೂಲಿ ಎಲ್ಲರಿಗೂ ಗೊತ್ತಿರುವಂತಿದೆ. ಫೈವ್ ಲೇಯರ್ಸ್ ಮಾಡಲು, ಆಮೇಲೆ ಜೀವಾಮೃತ ಯಾವ ರೀತಿ ಬಿಡ್ಬೇಕು, ಇದು ಇದೆಲ್ಲ ಅವೆಲ್ಲ ನಾವು ಮಾಡ್ಕೊಂಡಿರ್ತಕ್ಕಂಥ ವ್ಯವಸ್ಥೆಗಳ ಮೇಲೆ ಹೋಯ್ತವೆ ಯಾವ್ಯಾವ ರೀತಿ ಬಿಡುವಂಥದ್ದು. ಆಮೇಲೆ ಫೈವ್ ಲೇಯರ್ಸ್ ಪದ್ಧತಿಗಳು, ಗಿಡನ ಐದು ಲೇಯರ್ಗಳಲ್ಲಿ ಐದು ಮಹಡಿ ಗಿಡ ನೆಟ್ಟಾಣಿಕೆ ಇವೆಲ್ಲ ಇದೆಯಲ್ಲ, ಅದು ಬಿಸಿಲು ನೆರಳಿನ ಬಿಸಿಲಿನ ಬಿಸಿಲು ಗಿಡಗಳ ಮೇಲೆ ಬೀಳುವಂಥದ್ದು, ಅದರ ನೆರಳು ಎಷ್ಟು ದೂರ ಹೋಗುತ್ತೆ, ಆ ಬಿಸಿಲು ನೆರಳಿನ ಓಡಾಟದ ಆಧಾರದ ಮೇಲೆ ಮಾಡಿರ್ತಕ್ಕಂಥ ಫೈವ್ ಲೇಯರ್ಸ್ ಪದ್ಧತಿ, ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಎಲ್ಲ ಹೇಳಿದರು. ಅವೆಲ್ಲ ಸಾಮಾನ್ಯವಾಗಿ ನಾವು ಓದಿದ್ದೀವಿ, ಕೇಳಿದ್ದೀವಿ, ಗಮನಿಸಿದ್ದೀವಿ. ಬಟ್ ನಾನು ಈಗ ಮುಂಚಿತವಾಗಿ ಹೇಳಿದ್ನಲ್ಲ, ಅವು ಸ್ವಲ್ಪ ಗಮನಿಸಬೇಕಾದಂಥ ಮುಖ್ಯಾಂಶಗಳು ಸ್ನೇಹಿತರೆ. ಅದನ್ನು ಕೆಲವರೆಲ್ಲ ಬಂದಿರೋಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಬಂದಿರೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನನ್ನ ಗಮನಕ್ಕೆ ಬಂದದನ್ನು ತಮ್ಮ ಮುಂದೆ ಹಂಚ್ಕೋಬೇಕು ಅಂತ ಅನಿಸ್ತು, ಹಂಚ್ಕೋತಾ ಇದ್ದೀನಿ ಸ್ನೇಹಿತರೆ. ಆಕಸ್ಮಿಕ ನನ್ನ ನನ್ನ ಹೇಳಿಕೆಯಿಂದ, ನನ್ನ ಮಾತಿಂದ ಕೆಲವೇನಾದ್ರು ತಪ್ಪುಗಳು ಕಂಡ್ರೆ ಕ್ಷಮಿಸಿ ಅಂತೇಳಿ ಕೇಳಿಕೊಂಡು ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.
ನೋಡಿ, ನೀವು ಯೂರಿಯಾ ಏನಾದ್ರು ಬಳಸಿದ್ರೆ ನೀವೊಬ್ರು ಕಾರಣಕರ್ತರಾಗ್ತೀರಾ. ಏನಕ್ಕೆ ಅಂದ್ರೆ ಹಸಿರು ಹಸಿರು ಮನೆ ಅನಿಲಕ್ಕೆ ಮತ್ತೆ ಗ್ಲೋಬಲ್ ವಾರ್ಮಿಂಗ್ಗೆ.
When release ammonia, ammonia is converted to nitrate. Nitrosomonas bacteria, bacteria and Nitrococcus bacteria. Nitrites are converted into nitrate by nitro. That nitrates are decomposed into free nitrogen by means of the denitrifying bacteria, Micrococcus bacteria. And gas free nitrogen coming in the atmosphere, it is combined with oxygen, nitrous oxide is created, and that nitrous oxide remains in the atmosphere, it is greenhouse gas, becomes carbon dioxide and ammonia are released.
So ನೀವು ಇದೇ ರೀತಿ ಯೂರಿಯಾನ ಯೂಸ್ ಮಾಡ್ತಾ ಹೋದ್ರೆ ಭೂಮಿಯಲ್ಲಿರುವಂತಹ ಸಣ್ಣ ಸಣ್ಣ ಅಮೋನಿಯಾಗಳು
They are
ಯೂರಿಯಾದಿಂದ ಅಮೋನಿಯಾ ಬರುತ್ತೆ.
You carbon.
ನೋಡಿ, ನೀವು ಇದೇ ತರ ಯೂರಿಯಾ ಬಳಸೋದ್ರಿಂದ ಏನಾಗುತ್ತೆ, ಯೂರಿಯಾಯಿಂದ ಯೂರಿಕ್ ಆಸಿಡ್ ಆಗಿ ಅಮೋನಿಯಾ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ.
Urease enzymes decompose urea, decompose urea,
ಯೂರಿಯೇಸ್ ಎನ್ಸೈಮ್ ಏನ್ ಮಾಡುತ್ತೆ, ಯೂರಿಯೇಟ್ ಎನ್ಸೈಮ್ಸ್ ಏನ್ ಮಾಡುತ್ತೆ, ಡಿಕಂಪೋಸ್ ಮಾಡುತ್ತೆ ಯೂರಿಯಾನ. ಯೂರಿಯಾನ ಡಿಕಂಪೋಸ್ ಮಾಡಿ ಏನೇನು ರಿಲೀಸ್ ಮಾಡುತ್ತೆ ಅಂದ್ರೆ ಅಮೋನಿಯಾನ ರಿಲೀಸ್ ಮಾಡುತ್ತೆ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡುತ್ತೆ.
right? That carbon dioxide is emitting in the atmosphere.
ಈ ಕಾರ್ಬನ್ ಡೈಆಕ್ಸೈಡ್ ಇದೆಲ್ಲ ಇದು ಇದು ಮೇಲೆ ಆಕಾಶಕ್ಕೆ ಹೋಗ್ಬಿಡುತ್ತೆ.
It combined with the atmosphere oxygen.
ಅದು ಆಕ್ಸಿಜನ್ ಜೊತೆ, ಆಕ್ಸಿಜನ್ ಅಂದ್ರೆ ಆಮ್ಲಜನಕ ಜೊತೆ ಕಂಬೈನ್ ಆಗುತ್ತೆ.
And by means of the oxidation process, carbon dioxide is created.
ನೋಡಿ, ಅದು ಆಕ್ಸಿಡೇಷನ್, ಆಕ್ಸಿಡೇಷನ್ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಆಕ್ಸಿಜನ್ ಜೊತೆ ಮಿಕ್ಸ್ ಆಗಿ ಏನಾಗುತ್ತೆ, ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗುತ್ತೆ.
It is a greenhouse gas. It is a greenhouse gas.
ಇದು ಹಸಿರು ಮನೆ ಅನಿಲಕ್ಕೆ ಕಾರಣ ಆಗುತ್ತೆ.
Which is responsible for global warming and climate change.
ಇದು ಇದೊಂದು ಕಾರಣ ಆಗಿರ್ಬೋದು ಗ್ಲೋಬಲ್ ವಾರ್ಮಿಂಗ್ಗೆ.
That means when you apply urea, you become responsible for global warming and climate change.
ನೋಡಿ, ನೀವು ಯೂರಿಯಾ ಏನಾದ್ರು ಬಳಸಿದ್ರೆ ನೀವೊಬ್ರು ಕಾರಣಕರ್ತರಾಗ್ತೀರಾ. ಏನಕ್ಕೆ ಅಂದ್ರೆ ಹಸಿರು ಹಸಿರು ಮನೆ ಅನಿಲಕ್ಕೆ ಮತ್ತೆ ಗ್ಲೋಬಲ್ ವಾರ್ಮಿಂಗ್ಗೆ.
When release ammonia, ammonia is converted into nitrate, Nitrosomonas bacteria, bacteria and Nitrococcus bacteria. Nitrites are converted into nitrate by Nitrobacter and Penicillium fungus. Again, that nitrates are decomposed into free nitrogen by means of the denitrifying bacteria, Nitrococcus bacteria. And gas free nitrogen coming in the atmosphere, it is combined with oxygen, nitrous oxide is created, and that nitrous oxide remains in the atmosphere, it is greenhouse gas, becomes